ಹಾರ್ಟ್ ಲ್ಯಾಂಪ್ ಆಂಗ್ಲ ಅನುವಾದಿತ ಕೃತಿಯ ಮೂಲಕ ಕನ್ನಡ ಸಾಹಿತ್ಯದ ಅಂತಃಶಕ್ತಿಯನ್ನ ವಿಶ್ವದ ಉದ್ದಗಲಕ್ಕೂ ಪಸರಿಸಿ ಬೂಕರ್ ಪ್ರಶಸ್ತಿಯ ಹಿರಿಮೆಯ ಗರಿಯನ್ನ ತಮ್ಮ ಮುಡಿಗೇರಿಸಿಕೊಂಡ ಕೊಡಗಿನ ಕುವರಿ ದೀಪಾ ಭಾಸ್ತಿ ಅವರಿಗೆ ಕೊಡಗು ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿತ ಅಭಿನಂದನಾ ದೀಪ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧ ಸಂಘಟನೆಗಳು ಅಭಿಮಾನ ಪೂರ್ವಕವಾದ ಗೌರವವನ್ನು ಅರ್ಪಿಸಿ ಸಂಭ್ರಮಿಸಿದವು. ನಗರದ ರೆಡ್ ಬ್ರಿಕ್ಸ್ ಇನ್ನ ಸತ್ಕಾರ ಸಭಾಂಗಣದಲ್ಲಿ ಕೊಡಗು ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿತ ಅಭಿವಂದನಾ ದೀಪ ಎಂಬ ವಿಶಿಷ್ಟ ಪೌರ ಸನ್ಮಾನ ಕಾರ್ಯಕ್ರಮವನ್ನು ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಉದ್ಘಾಟಿಸಿದರು. ಬಾನು ಮುಷ್ತಾಕ್ ಅವರ ಎದೆಯ ಹಣತೆ ಕೃತಿಯನ್ನ ಇಂಗ್ಲಿಷ್ಗೆ ಹಾರ್ಟ್ ಲ್ಯಾಂಪ್ ಆಗಿ ಅನುವಾದಿಸಿ ಬೂಕರ್ ಪ್ರಶಸ್ತಿಯನ್ನ ದೀಪಾ ಭಾಸ್ತಿ ಅವರು ಪಡ್ಕೊಂಡಿರುವುದು ಜಿಲ್ಲೆಯ ಇತಿಹಾಸದಲ್ಲೇ ಐತಿಹಾಸಿಕ ಸಾಧನೆ. ಇಂತಹ ಸಾಧನೆಯ ಮೂಲಕ ದೀಪಾ ಭಾಸ್ತಿ ಅವರು ಕೊಡಗಿಗೆ ಹೆಮ್ಮೆಯನ್ನ ತಂದಿದ್ದಾರೆಂದು ಮಂತರ್ ಗೌಡ ಅವರು ಸಂತಸ ವ್ಯಕ್ತಪಡಿಸಿದರು.
ಸ್ನೇಹಿತರೆ, ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಮಾತಿಗೆ
sir, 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 ಏ ಲಕ್ಷ್ಮೀಶ. Sir, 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 ಏ ಲಕ್ಷ್ಮೀಶ.
ದೇವಾಲಯ, ಕೊಡಗು ವಿದ್ಯಾಲಯ, ಬ್ರಾಹ್ಮಣ ವಿದ್ಯಾಭಿವೃದ್ಧಿ ನಿಧಿ.
ಕೂಡಲೇ ಮಡಿಕೇರಿ ವಕೀಲರ ಸಂಘ ಅಧ್ಯಕ್ಷರಾದಂಥ ಶ್ರೀ ಚಪ್ಪಾಳೆ ಕೇಳ್ತಾ ಇಲ್ಲ. ಸುಮಿತ್ರಾ ಹಾಗೂ ಅಡ್ಮಿನಿಸ್ಟ್ರೇಟರ್ ಆದಂಥ ರವಿಯವರು, ಡಾಕ್ಟರ್ ಮಂತರ್ ಗೌಡ ಶಾಸಕರು, ಎಮ್ಎಲ್ಎಗಳು ಹಾಗೆ ವೇದಿಕೆಯ ಗಣ್ಯರು ಕೂಡ ಜಾಯಿನ್ ಆಗಬೇಕು. ಶಾಸಕರು. ಯಾವುದೇ ತಡತಡಿ ಇಲ್ಲ. ಬ್ರಾಹ್ಮಣ ವಿದ್ಯಾಭಿವೃದ್ಧಿ ನಿಧಿ ಕೊಡಗು ವತಿಯಿಂದ ಸನ್ಮಾನ ನೆರವೇರ್ತದೆ.
ಗೌಡ ಸಮಾಜ ಮಡಿಕೇರಿ, ಗೌಡ ಸಮಾಜ ಮಡಿಕೇರಿ, ಕೊಡಗು ಜಿಲ್ಲಾ Chamber of Commerce, Kodagu Hotel Resort Association, Nagar Chamber of Commerce, Kodagu ಜಿಲ್ಲಾ ಹೋಮ್ ಸ್ಟೇ ಅಸೋಸಿಯೇಷನ್. ದಯವಿಟ್ಟು ಹೆಸರು ಕರೆದರೆ ಸರತಿಯಿಂದ ಬರಬೇಕು. ಮುಂದೆ ಕೊಡವ ಸಮಾಜ ಮಡಿಕೇರಿ. ಅಪರಾಧ ಆಗುತ್ತೆ. ದಯವಿಟ್ಟು ಎಲ್ಲರೂ ಕೂಡ ನಮ್ಮೊಂದಿಗೆ ಸಹಕರಿಸಬೇಕು.
ಮನೆಗೆ ತೆರಳಲಿಕ್ಕೆ ದಯವಿಟ್ಟು ಆತುರ ಮಾಡಬೇಡಿ. ಮನೆಯಲ್ಲಿ ಅಡುಗೆ ಮಾಡಬೇಕು, ಊಟ ಮಾಡಬೇಕು.
ಸ್ಟೇಜ್ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. ಸರಿ.
ಅಧ್ಯಕ್ಷರಾದಂತಹ ಶ್ರೀಯುತ ಬಿ.ಆರ್. ನಾಗೇಂದ್ರ ಪ್ರಸಾದ್, ಕೊಡಗು ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್.
ಎಸ್.
ಗೌಡ ಸಮಾಜ ಅವರಿಗೆ ಸನ್ಮಾನಕ್ಕೆ ಅವಕಾಶವನ್ನು ಕೊಡಬೇಕು. 5 ನಿಮಿಷದ ಕೊಡಗು ಗೌಡ ಸಮಾಜದ ವತಿಯಿಂದ ಈ ಸನ್ಮಾನ ನೆರವೇರ್ತಾ ಇದೆ. ಇದಾದ ಕೂಡಲೇ ಕೊಡಗು ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಕೊಡಗು ಜಿಲ್ಲಾ ಕಾಂಗ್ರೆಸ್.
ಸ್ವಲ್ಪ, ಅಯ್ಯೋ, ಬೇಡ ಅಣ್ಣ.
ಇದಾದ ಕೂಡಲೇ ಒಂದು ಬ್ರೇಕ್ ಇರುತ್ತೆ. ಅತಿಥಿಗಳು ಮಾತನಾಡಿದ ನಂತರ ಅರುಂಧತಿ ಬರ್ತಾರೆ. ಒಂದು ಬ್ರೇಕ್ನ ನಂತರ.
ಮುಂದಕ್ಕೆ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮತ್ತು ಸಮಿತಿ ಸದಸ್ಯರು, ಹಾಗೆ ಭಾರತೀಯ ಜನತಾ ಪಕ್ಷ ಕೊಡಗು, ರವಿ ಕಾಳಪ್ಪ ಅಧ್ಯಕ್ಷ ಮತ್ತು ಸದಸ್ಯರು, ಜಾತ್ಯತೀತ ಜನತಾದಳ ಇದರ ಅಧ್ಯಕ್ಷರು ವಿಶ್ವ ಮತ್ತು ಸದಸ್ಯರು, ಎಸ್ಡಿಪಿ ಅಧ್ಯಕ್ಷರಾದ ಅನಿಲ್ ಮಾಸಿಕ್ ಮತ್ತು ಸದಸ್ಯರು, ಪೊಮ್ಮಕ್ಕಡ ಕೂಟ ಮಡಿಕೇರಿ, ಪೊಮ್ಮಕ್ಕಡ ಕೂಟ
ಭಾರತೀಯ ಜನತಾ ಪಾರ್ಟಿ ಕೊಡಗು.
ನಾನೇನು ಬರ್ಕೊಂಡ್ ಬರ್ಲಿಲ್ಲ. ಇವತ್ತು ನಮ್ಮ ಹೆಮ್ಮೆಯ ಪುತ್ರಿ ಶ್ರೀಮತಿ ದೀಪಾ ಭಾಸ್ತಿ ಅವರ ಅಚೀವ್ಮೆಂಟ್ ನಮ್ಮೆಲ್ಲರಿಗೂ ಒಂದು ರೀತಿಲಿ ಖುಷಿ ಅಂತ ಹೇಳಕ್ಕಂತ, it's brought laurels to the whole district ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಇವತ್ತು ವಿವಿಧ ಸಂಘದವರು ನಿಮಗೆ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ನಾನು ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಅನಿಲ್ ಅವರು, ನಾವಿಬ್ಬರು ಸೇರಿಕೊಂಡು ದೀಪಾ ಅವರು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಎಲ್ಲಾ ಕಡೆಗೆ ಅವರು ಒಂದು ರೀತಿಲಿ ಸನ್ಮಾನ ಕಾರ್ಯಕ್ರಮಕ್ಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮಾತ್ರ ನನ್ಗೆ ಗೊತ್ತಿರಂಗೆ, you shouldn't disagree with us, this should be a most memorable felicitation program. ಯಾಕಂತಂದ್ರೆ ನಮ್ಮೂರಲ್ಲಿ ನಮ್ಮ ಹುಡುಗಿಗೆ ನಾವು ಒಂದು ರೀತಿಯಲ್ಲಿ ಹೆಮ್ಮೆ ತೋರಿಸುವಂತ ಕೆಲಸ ನಮ್ಮ ಜವಾಬ್ದಾರಿ ಅಂತ ಇರಬೇಕು ಅಂತ ಹೇಳ್ತಾ, ವೇದಿಕೆ ಮೇಲೆ ಆಸೀನರಾದಂತ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತ ನಮ್ಮ ಹೆಮ್ಮೆಯ ಪುತ್ರಿಯಾದಂತ ಶ್ರೀಮತಿ ದೀಪಾ ಅವರೇ, ನಮ್ಮ ಮಡಿಕೇರಿಯ ನಗರಸಭೆಯ ಪ್ರಥಮ ದರ್ಜೆಯವರೇ, ಅದೇ ರೀತಿ ಅಕಾಡೆಮಿ ಅಧ್ಯಕ್ಷರುಗಳು ಮಹೇಶ್ ಅವರು, ಸದನ ಮಾವಾಜಿಯವರು, ವಿಶೇಷವಾಗಿ ದೀಪಾ ಅವರ ತಂದೆ ತಾಯಿಯವರು, I think they should be our first inspiration. ಅವರಿಂದಲೇ ನೀವು. ಅದೇ ರೀತಿಲಿ ನಮ್ಮ ಸ್ನೇಹಿತರು, ಅವ್ರ ಯಜಮಾನರಾದಂಥ ಅವರು, you have to be very tolerant, Mister Nanaiah. ಯಾಕೆಂತಂದ್ರೆ you are almost like a bachelor ಅಂತಾನೆ. ನಮ್ಮ ವೈಫ್ ಬೆಂಗಳೂರಲ್ಲಿ, ಅವ್ರ ಫ್ಯಾಮಿಲಿ ಬೆಂಗಳೂರಲ್ಲಿ ಇರ್ತಾರೆ. ನಿಮ್ಮ ವೈಫ್ ಪಾಪ ನೀವು ಹೇಳ್ದಂಗೆ ಲಂಡನ್ ಅಲ್ಲಿ ವಾರ ವಾರಕ್ಕೆ ಹೋದಂತ ಸಂದರ್ಭದಲ್ಲಿ ನಾವಿಬ್ರು ಜೊತೆ ಸೇರ್ಬೇಕಾಯ್ತದೆ ಜಾಸ್ತಿ. ನಾವಿಬ್ರು ಬ್ಯಾಚುಲರ್ಸ್ ಆಗಂತ ಸಂದರ್ಭದಲ್ಲಿ, but as you said, if there is no help, support from the family or people close to you conspire to do well, only then you can reach to true success. I thank for the father and mother and the husband for all their support for Srimati Deepa, because without your sacrifices, I don't, as much as you sacrificed as well, they've also sacrificed. ಆ ವಿಚಾರದಲ್ಲಿ ನಿಮಗೂ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ನಾನೊಂದು ಹೇಳೋದು, ವರ್ಷ she also got an award for the English French translate for the same book, right? So last year Booker Award ಅಷ್ಟು ಸಿಕ್ಲಿಲ್ಲ ಅಂತಂದ್ರು ಒಂದು ದೊಡ್ಡ ಪ್ರಶಸ್ತಿ ಅಂದ್ರೆ ಟ್ರಾನ್ಸ್ಲೇಟರಿ ಅವಾರ್ಡ್ ಅಂತೂ ಸಿಕ್ಕಿದ್ದು 2024ನೇ ಇಸ್ವಿ. ಆ ವಿಚಾರದಲ್ಲಿ ಎಷ್ಟೋ ಜನಕ್ಕೆ ನಮಗೆ ಬುಕರ್ ಅವಾರ್ಡ್ ಅಂತ ಏನು ಅಂತ ಗೊತ್ತಾಗಿರ್ಲಿಲ್ಲ. ನಾನು ಅದಕ್ಕೆ ದೀಪಾ ಅವರ ಒಂದು ಭಾಷಣ ನಾನೇ ಹೇಳ್ಬಿಡ್ತೀನಿ ಬಿಫೋರ್ you talk. ನಮ್ಮ ಮೂವೀಸ್ಗಳಲ್ಲಿ ಆಸ್ಕರ್ ಅವಾರ್ಡ್ ಸಿಗ್ತದೆ, ಮ್ಯೂಸಿಕ್ ಅಲ್ಲಿ ಗ್ರಾಮಿ ಅವಾರ್ಡ್ ಸಿಗ್ತಾ ಇರ್ತದೆ. ಆಮೇಲೆ ಇಲ್ಲಿ ಈಗ ನಮ್ಮ ದೇಶದಲ್ಲಿ ಫಿಲ್ಮ್ ಫೇರ್ ಅವಾರ್ಡ್ಸ್, ಆ ಥರ ವಿವಿಧ ಅವಾರ್ಡ್ಸ್ ಬಂದಂತ ಸಂದರ್ಭದಲ್ಲಿ for writing, Booker Award is up there. So it is the best award you can get. ನನಗೆ ಗೊತ್ತಿರಂಗೆ ನಮ್ಮ ಕೊಡಗಲ್ಲಿ ಇತಿಹಾಸದಿಂದ ಹಲವಾರು ಗಣ ಅಂದ್ರೆ ದೊಡ್ಡವರು ಬಂದಿರೋ ಸಂದರ್ಭದಲ್ಲಿ 2025ನೇ ಇಸ್ವಿಲಿ ಅರ್ಥಪೂರ್ಣವಾಗಿ ಒಂದು ಅವಾರ್ಡ್ ನಮ್ಗೆ ಸಿಕ್ಕಿದೆ ಅಂತಂದ್ರೆ ಇದು ನಮ್ಮ ಬುಕರ್ ಅವಾರ್ಡ್. ಯಾಕಂತಂದ್ರೆ ಹಲವಾರು ಸಮಸ್ಯೆಗಳು ನಮ್ಮ ಜಿಲ್ಲೆಯಲ್ಲಿ ಇರೋದ್ರಿಂದ ಆ ಡೈವರ್ಸಿಟಿಲಿ ಒಂದ್ ಮಾಡೋಂಥ ಅವಕಾಶ ನೀವು ಮಾಡ್ಕೊಂಡ್ರಿ madam. So always grateful and always thankful for you. ಯಾಕೆಂತಂದ್ರೆ ನಾನು ಅದೇ ಹೇಳ್ತಿದ್ದೆ, ಇವರೆಲ್ಲ ಒಂದು ವೇದಿಕೆ ಸೇರ್ಸಕ್ಕೆ ನಮ್ಮ ಕೈಲಂತೂ ಸಾಧ್ಯ ಇರಲಿಲ್ಲ, ಅವ್ರ ಕೈಲೇ ಸಾಧ್ಯ. ಆ ವಿಚಾರದಲ್ಲಿ ಆಲ್ವೇಸ್ ನಾವು ಬೇರೆ ರೀತಿಯಲ್ಲಿ, ಓ, ಈ ತರ ಅವಕಾಶ ಸಿಗ್ತದೆ, ಈ ತರ ಟ್ರಾನ್ಸ್ಲೇಷನ್ ಆಗಿರ್ಬೋದು, ಪೆನ್ನಿಂಗ್ ಅ ಬುಕ್ ಆಲ್ಸೋ ಇರ್ಬೋದು, ಈ ತರ ಸಂದರ್ಭದಲ್ಲಿ ಸಿಕ್ಕಿದಾಗ we should help other people to get inspired by you. And I'm sure ನಮ್ಮ ಜಿಲ್ಲೆ ಇರ್ಬೋದು, ನಮ್ಮ ರಾಜ್ಯದಲ್ಲಿ ಇರ್ಬೋದು, ಇಲ್ಲ ನಮ್ಮ ದೇಶದಲ್ಲಿ ಇರ್ಬೋದು, ನೀವು true inspiration for all of us. ನನಗೊತ್ತು, ಪಾಪ ಮೊನ್ನೆ ಮನೆಗೆ ಹೋದಾಗ ನನ್ನ ಅದೃಷ್ಟ ಅಂತಂದ್ರೆ ಅವ್ರದ್ದೊಂದು ಸೈನ್ ಬುಕ್ ಸಿಕ್ತು. ನಾನು ಅದಕ್ಕೆ ಹೇಳಿದೆ, ಅದರಲ್ಲಿ ನಾನು ದುಡ್ಡು ಮಾಡ್ಕೋಬೋದಾ ಏನು ಅಂತ. ಯಾಕಂದ್ರೆ ಅದೇ ಒಂದು ಶಾಪ್ ಮಾಡ್ಕೊಂಡು, see, it is going to become a historical book. ಯಾಕಂತಂದ್ರೆ ಹಾರ್ಟ್ ಲ್ಯಾಂಪ್ ಅಂತ ಬಾನು ಮುಷ್ತಾಕ್ ಏನು ನಮ್ಮ ಹಾಸನ್ ಜಿಲ್ಲೆಯವ್ರು ಏನ್ ಬಂದ್ರು, ಈ award is only for international translatory award. So as important as the original author is, the more award is given for the translatory award. ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ, ಆಮೇಲೆ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಅವರು ಬೆಂಗಳೂರಲ್ಲಿ ವಿಧಾನಸೌಧದಲ್ಲೂ ಕರೆಸಿ ಅವರಿಗೆ ಸನ್ಮಾನ ಮಾಡಿದ್ರು. ಅವ್ರು ನನ್ನಂತೂ ಕರೆದಿರ್ಲಿಲ್ಲ, ನಾನು ಇವ್ರ ಜೊತೆ ಹೋದೆ. ಮೇಡಮ್ ನಮ್ಮವರಂತ ನಾನು ಅಲ್ಲಿ ಪರಿಚಯ ಮಾಡಿಸ್ಕೊಂಡೆ. ಸರ್, ಇವ್ರು ನಮ್ಮೂರವರು, ಯಾವ ಕಾರಣಕ್ಕೂ ನಮ್ಗೆ ಇವ್ರಿಗೆ ಒಂದು ರೀತಿ ದೊಡ್ಡ ರೀತಿಯಲ್ಲಿ ಸಾಧನೆ ಮಾಡೋದು, ಅವ್ರಿಗೆ ನಿರಂತರವಾಗಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಹೇಳಿದೆ. ಆ ವಿಚಾರದಲ್ಲಿ ನಾನು ದೀಪಾ ಭಾಸ್ತಿ ಅವರಿಗೆ ನನಗೆ ಖುಷಿ ಏನಂತಂತಂದ್ರೆ, ಈ ನಾನು not avid reader, ನಾವು MBBS, MD books ಓದಂತ ಬಂದೆ ಮಾತ್ರ. If I complete any book, this will be your first book. So Heart Lamp will always be close to us. ನಾನು ಮತ್ತೊಮ್ಮೆ ಅನಿಲ್ ಅವರ ನೇತೃತ್ವದಲ್ಲಿ ನಮ್ಮ ಕೊಡಗು ಪತ್ರಕರ್ತರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸೇರಿದಂತ ಸಂದರ್ಭದಲ್ಲಿ it's an honour for us to have her. ನಾನು ಈ ಅದೇ ಈಗ ಇಂಟರ್ನೆಟ್ ಅಲ್ಲಿ all your scribes and all this, all in Higginbotham, those places, all your books, wherever you been signing. But as I said, again, ಅವ್ರು ಮಾತಾಡಿದಾಗ I think Penguin has helped, this is a Penguin, ಅದೇ, Penguin has taken up for publishing, publications. ಮತ್ತೊಮ್ಮೆ Divya ma'am, I am hoping whole of Kodagu inspires you again to receive much more awards for our, ಮಾತ್ರ ನೀವು ಎಲ್ಲಾದ್ರೂ ಹೋಗಿ ನಮ್ಮ ಮಡಿಕೇರಿನ ಯಾವ ಕಾರಣಕ್ಕೂ ನೀವು ಬಿಡಕ್ ಹೋಗಬೇಡಿ. ಯಾಕಂದ್ರೆ ಇಲ್ಲಿಂದಲೇ ನೀವು ಇನ್ಸ್ಪಿರೇಷನ್ ಸಿಕ್ಕಿರೋಂಥ ಸಂದರ್ಭದಲ್ಲಿ ನಾವು ವಾಪಸ್ಸು ಮಡಿಕೇರಿಲೇ ನಮ್ಮ ಜೊತೆಲಿ ಹಲವಾರು ಮಕ್ಕಳಿಗೆ ನೀವು ಇನ್ಸ್ಪೈರ್ ಮಾಡಬೇಕು. ಯಾಕಂದ್ರೆ ನಿಮ್ಮ ಕಾಲೇಜಲ್ಲಿ, ನೀವು ಓದಂತ ಸ್ಕೂಲಲ್ಲೂ, ನಿಮ್ಮ ಕಾಲೇಜಲ್ಲೂ, Mangalore University, I think you study for Mangalore University and ಸ್ಕೂಲಲ್ಲಿ ಓದಂತ ನಿಮ್ಮ ಮಕ್ಕಳಿಗೆ, ಯಾಕಂದ್ರೆ ನಮ್ಗಿಂತ ಮಕ್ಕಳಿಗೆ ಇನ್ಸ್ಪಿರೇಷನ್ ಮಾಡೋಂಥ ಸಂದರ್ಭದಲ್ಲಿ ನೀವು ಹೇಳ್ದಂಗೆ everything is in digital form, everything is on TV, social media. ಆ ವಿಚಾರದಲ್ಲಿ there is a good digress which is needed right now, where print media should also come up in a very big level. ಯಾಕಂದ್ರೆ ನಮ್ಗೆಲ್ಲಾನು ಮೀಡಿಯಾದಲ್ಲಿ ಎಲ್ಲಾನು ನಮ್ಮ ತಿಳುವಳಿಕೆ ಬರೀ ಮೊಬೈಲ್ ಫೋನ್ ಅಲ್ಲಿ, but on On data we getting, but there is nothing more like reading a book. ಅದೇ ವಿಚಾರದಲ್ಲಿ ನಾನು ನಿನ್ನೆ ಮೊನ್ನೆ ಒಂದು ನಾನು ಒಂದು ನೋಡ್ತಿದ್ದೆ, ಮಲ್ಗಕ್ಕಿಂತ ಮುಂಚೆ ಒಂದು ಅವರ್ ಮುಂಚೆ ನೀವು ಸ್ಕ್ರೀನ್ ನೋಡ್ಬಾರ್ದು ಅಂದ್ರೆ TV time screen time ನೋಡ್ಬಾರ್ದು. ಮಾತ್ರ ಬುಕ್ ಓದಕ್ಕೆ ಅಂದ್ರೆ ಅನುಕೂಲ ಆಗುತ್ತೆ. ದಯವಿಟ್ಟು ನಾವೆಲ್ಲರೂ ಸೇರ್ಕೊಂಡು ಈ ಬುಕ್ನ ಓದೋಣ. ಈ ಬುಕ್ನ ಮನಸ್ಸಿಗಾದ್ರೂ ಪ್ಲಸ್ ಒಂದು ರೀತಿಯಲ್ಲಿ ನಮ್ಮ ದಿನನಿತ್ಯಕ್ಕೆ ಒಂದು ಒಳ್ಳೆ ರೀತಿ ಬದಲಾವಣೆ ತರಲಿ. ಯಾಕಂದ್ರೆ this is a very touching story as well. So I think ಎಲ್ಲರೂ ಹೋದ್ರೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಈ ದೀಪ ಕೊಟ್ಟಂತ ನಮ್ಮ ದೀಪ ಅವರು.
ವಿಧಾನ ಪರಿಷತ್ನ ಸದಸ್ಯ ಎಂಪಿ ಸುಜಾ ಕುಶಾಲಪ್ಪ ಮಾತನಾಡಿ, ದೀಪಾ ಭಾಸ್ತಿ ಅವರು ಬೂಕರ್ ಪ್ರಶಸ್ತಿಯನ್ನು ಪಡ್ಕೊಂಡಿರುವುದು ಕೇವಲ ವ್ಯಕ್ತಿಯೊಬ್ಬರ ಸಾಧನೆಗೆ ಸೀಮಿತವಾಗೋದಿಲ್ಲ. ಇವರ ಸಾಧನೆಯು ಈ ನೆಲದ ಭಾಷೆ, ಶ್ರೀಮಂತ ಸಂಸ್ಕೃತಿಗಳಿಗೆ ಜಾಗತಿಕ ಮನ್ನಣೆ ದೊರಕಿದಂತಾಗಿದ್ದು, ಇದೊಂದು ಅಪೂರ್ವ ಸಂದರ್ಭವೇ ಆಗಿದೆ. ದೀಪಾ ಭಾಸ್ತಿ ಅವರು ತಮ್ಮ ಈ ಸಾಧನೆಯ ಮೂಲಕ ಯುವ ಲೇಖಕರಿಗೆ ತಾವು ಏನನ್ನಾದರೂ ಸಾಧಿಸಬಹುದೆನ್ನುವ ನಂಬಿಕೆ ಮತ್ತು ವಿಶ್ವಾಸಗಳನ್ನು ಮೂಡಿಸಿದ್ದಾರೆಂದು ದೃಢವಾಗಿ ಹೇಳಿದರು.
ಮೋಸ್ಟ್ಲಿ ಎಲ್ಲ ಎಲ್ಲ ಸಮಾಜಗಳ ಸನ್ಮಾನ ಕಾರ್ಯಕ್ರಮ ಮುಗಿದಿದೆ.
ವಿಶೇಷವಾಗಿ ದೀಪಾವಳ ಇವತ್ತಿನ ಇಂದು ನಾವು ಇಲ್ಲೆಲ್ಲ ಒಂದು ಅತ್ಯಂತ ಹೆಮ್ಮೆಯ ಹಾಗೂ ಸಂತಸದ ಕ್ಷಣ ಸಾಕ್ಷಿಯಾಗಿದ್ದೇವೆ. ಜಗತ್ತಿನ ಸಾಹಿತ್ಯ ಲೋಕದಲ್ಲಿಯೇ ಅತ್ಯಂತ ಪ್ರಮುಖ ಮತ್ತು ಪ್ರತಿಷ್ಠಿತವಾದ ಬೂಕರ್ ಪ್ರಶಸ್ತಿಯನ್ನು ನಮ್ಮ ಊರಿನ ದೀಪಾ ಅವರು ಹಾರ್ಟ್ಲ್ಯಾಂಡ್ ಮತ್ತು ತಮ್ಮ ಅತ್ಯಂತ ಸಮರ್ಥ ಕೃತಿಗಾಗಿ ಪಡೆದಿರುವುದು ನಿಜಕ್ಕೂ ಎಲ್ಲರಿಗೆ ಸಂಭ್ರಮ ಹಾಗೂ ಗೌರವ ತರುವ ವಿಷಯವಾಗಿದೆ. ಇದು ಕೇವಲ ಒಂದು ವ್ಯಕ್ತಿಯ ಸಾಧನೆ ಅಷ್ಟೇ ಅಲ್ಲ, ಇದು ನಮ್ಮ ಊರಿನ, ನಮ್ಮ ಭಾಷೆಯ, ನಮ್ಮ ಸಂಸ್ಕೃತಿ ಹಾಗೂ ಲೇಖಕರ ಸಾಮರ್ಥ್ಯದ ಒಂದು ಜಾಗತಿಕ ಅಂಗೀಕಾರವಾಗಿದೆ. ಬೂಕರ್ ಪ್ರಶಸ್ತಿ ಎಂದರೆ ಸಾಹಿತ್ಯ ಕ್ಷೇತ್ರದ ಶ್ರೇಷ್ಠತೆಗೆ ನೀಡುವ ವಿಶ್ವಮಟ್ಟದ ಗೌರವ. ಇಂಥ ಪ್ರಶಸ್ತಿಗೆ ನಮ್ಮೂರಿನ ಒಬ್ಬ ಲೇಖಕಿ ಭಾಜನರಾಗಿದ್ದು ನಮ್ಮೆಲ್ಲರಿಗೂ ಹರ್ಷದ ವಿಷಯ. ಹಾರ್ಟ್ ಲ್ಯಾಂಪ್ ಕೃತಿ ನಿಖರವಾಗಿ ಮನುಷ್ಯನ ಭಾವನೆಗಳನ್ನು, ಮಾನವೀಯ ಸಂಬಂಧಗಳ ನಾಜೂಕಾದ ಅಂಶಗಳನ್ನು ಅತ್ಯಂತ ಸ್ಪಷ್ಟವಾಗಿ ಮೂಡಿಸಿ ಹೆಮ್ಮೆಯ ಕಲಾಕೃತಿಯೊಂದಿಗೆ ಕೃತಿ ಇರಬಹುದು ಎಂಬುದು ನನ್ನ ಭಾವನೆ. ಅವರ ಸಾಧನೆಯ ನಾವೆಲ್ಲರಿಗೂ ಒಂದು ಪ್ರೇರಣೆ. ವಿಶೇಷವಾಗಿ ನೂತನ ಲೇಖಕರಿಗೆ, ಯುವ ಪೀಳಿಗೆಗೆ ಇದು ತಮ್ಮ ಕನಸುಗಳಿಗೆ ನಂಬುವ ಪ್ರಯತ್ನವನ್ನು ಮುಂದುವರಿಸುವ ಹಾಗೂ ಭಾರತೀಯ ಸಾಹಿತ್ಯವನ್ನು ವಿಶ್ವಮಟ್ಟದಲ್ಲಿ ಪ್ರತಿಷ್ಠಾಪಿಸುವ ಶಕ್ತಿ ನೀಡುತ್ತದೆ.
ನಮ್ಮ ಹೃದಯಪೂರ್ವಕವಾಗಿ ಅಭಿನಂದನೆಗಳು ದೀಪಾ ಅವರಿಗೆ ಸಲ್ಲಿಸ್ತೇವೆ.
ಮಡಿಕೇರಿ ನಗರಸಭಾ ಅಧ್ಯಕ್ಷೆ ಕಲಾವತಿ ಅವರು ಮಾತನಾಡಿ, ಕೊಡಗಿನ ಮಗಳು ದೀಪಾ ಭಾಸ್ತಿ ಅವರು ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿಗೆ ಪಾತ್ರವಾಗಿರುವುದು ಮಡಿಕೇರಿಯ ಸರ್ವ ಜನತೆಗೆ ಸಂಭ್ರಮವನ್ನು ಉಂಟುಮಾಡಿದೆ. ಮುಂಬರುವ ದಿನಗಳಲ್ಲಿ ಇವರಿಂದ ಮತ್ತಷ್ಟು ಮಹತ್ವಪೂರ್ಣ ಕೃತಿಗಳು ಹೊರಬರುವಂತಾಗಲೆಂದು ಹಾರೈಸಿದರು.
ಕೊಡಗಿಗೆ ಹೆಮ್ಮೆ ತಂದ ಲೇಖ ಮೇಡಮ್ ದೀಪಾ ಮೇಡಮ್ ಅವರಿಗೆ ತಂದಿರುವ ನಮಗೆ ಸಂಭ್ರಮ ತಂದಿದೆ. ಇನ್ನು ಅವರಿಗೆ ದೇವರು ಮುಂದೆ ಮುಂದೆ ಸಹ ಪ್ರಶಸ್ತಿ ಬರಲಿ ಎಂದು ಹಾರೈಸುತ್ತೇನೆ. ನನಗೆ ಇಷ್ಟು ಮಾತನ್ನು ಆಡಲು ಅವಕಾಶ ನೀಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.